ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಏನಪ್ಪ ಅಂತ ಹೇಳಿದರೆ, ನಮ್ಮ ಇಂಡಿಯನ್ ಟೀಮ್ಗೆ ಬಿಗ್ ಬ್ಲೋ ಅಂತಲೇ ಹೇಳ್ಬೋದಾಗಿದೆ. ಒಂದು ಕಡೆಯಿಂದ ಸಿಕ್ಕಾಪಟ್ಟೆ ಖುಷಿ ವಿಚಾರ, ಆದರೆ ಒಂದು ಕಡೆಯಿಂದ ಸಿಕ್ಕಾಪಟ್ಟೆ ಬಿಗ್ ಮಿಸ್ ಔಟ್ ಅಂತಲೇ ಹೇಳ್ಬೋದಾಗಿದೆ. ಅದು ಏನಪ್ಪ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ, ಮೇನ್ ಇಂಪಾರ್ಟೆಂಟ್ ಪ್ಲೇಯರೇ ರೂಲ್ಡ್ ಔಟ್ ಅಂತ ಇವಾಗ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ ಅಂತಲೇ ಹೇಳ್ಬೋದಾಗಿದೆ. ಈ ಪ್ಲೇಯರ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ನ ಮೇನ್ ಪಿಲ್ಲರ್ ಹಾಕೊಂಡು ಆ ರೀತಿ ಕ್ರಿಟಿಕಲ್ ಕಂಡೀಷನಲ್ಲೂ ಕೂಡ ಮೇನ್ ತಮ್ಮ ಕೈಲಾಗುವಂಥ ಪ್ರಯತ್ನವನ್ನು ಮಾಡಿ ನಮ್ಮ ಇಂಡಿಯನ್ ಟೀಮ್ನ ವಿನ್ ಕಡೆ, ಅಂದರೆ ವಿನ್ ಆಗಲೇಬೇಕು ಅನ್ನೋ ಥರ ನಮ್ಮ ಇಂಡಿಯನ್ ಟೀಮ್ನ ಕರ್ಕೊಂಡು ಹೋಗುವಂಥ ಈ ಪ್ಲೇಯರ್ ಬಿಗ್ ಬ್ಲೋ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ಗೆ ಮಿಸ್ ಔಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾರು, ಅದು ಯಾವುದಕ್ಕೆ ಮಿಸ್ ಔಟ್ ಆಗ್ತಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಯಾರು ಮಿಸ್ ಔಟ್ ಆಗ್ತಾರೆ ಅಂತ ಕೇಳಿದರೆ, ಒಂದು ಕಡೆಯಿಂದ ಸಿಕ್ಕಾಪಟ್ಟೆ ಖುಷಿ ವಿಚಾರ. ಯಾಕಪ್ಪ ಅಂತ ಹೇಳಿದರೆ, ಎಸ್ ಅಫ್ಕೋರ್ಸ್ ಇವಾಗ ಬರ್ತಿರುವಂಥ ICC tournament ಏನಪ್ಪ ಅಂತ ಹೇಳಿದ್ರೆ ICC champion trophy. ಹೌದು, ನಮ್ಮ ಇಂಡಿಯಾದ ಮೇನ್ ಪಿಲ್ಲರ್ ಆಗಿರುವಂಥ ಎರಡು ಪಿಲ್ಲರ್ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ ಬೌಲಿಂಗ್ ಲೈನಪ್ಪಲ್ಲಿ ಮೇನ್ ಆಗಿ ಮೊಹಮ್ಮದ್ ಶಮಿ ಅವರು ಕಮ್ಬ್ಯಾಕ್ ಮಾಡ್ತಾರೆ ಅಂತ ಇವಾಗ ರಿಪೋರ್ಟ್ಸ್ಗಳು ಹರಿದಾಡ್ತಿತ್ತು. ಅದೇ ರೀತಿಯಾಗಿ ಮೊಹಮ್ಮದ್ ಶಮಿ ಅವರು ಇವಾಗ ಕಮ್ಬ್ಯಾಕ್ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೂ ಅಷ್ಟೊಂದು ಫಿಟ್ ಇದ್ದಾರೆ, ಇವಾಗ ಬರೋಡಾ ತಂಡಕ್ಕೇನೋ ಆಟ ಆಡ್ತಿದ್ದಾರೆ ಅವರು ರಣಜಿ ಟ್ರೋಫಿಲಿ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ಗೆ ಮೊಹಮ್ಮದ್ ಶಮಿ ಅವರು ಚಾಂಪಿಯನ್ ಟ್ರೋಫಿಲಿ ಕಮ್ಬ್ಯಾಕ್ ಮಾಡೋದಂತೂ 100% ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಕಾಂಬಿನೇಷನ್ ಆಗಿರೋದೇನೆ, ಇಂಜುರಿಯಿಂದ ಅವರು BGTನ ಮಿಸ್ ಮಾಡ್ಕೊಂಡಿದ್ರು ಫಿಟ್ ಇಲ್ಲದೆ ಇದ್ದದಕ್ಕೆ. ಆದರೆ ಇವಾಗ ಚಾಂಪಿಯನ್ ಟ್ರೋಫಿಗೆ ಫುಲ್ ಫಿಟ್ ಆಗಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ನಮ್ಮ ಇಂಡಿಯನ್ ಟೀಮ್ಗೆ ಮತ್ತೊಂದು ಕಡೆ ಅಂತ ಹೇಳಿದ್ರೆ ಬಿಗ್ ಬ್ಲೋ, ಶಮಿಗಿಂತ ಸಿಕ್ಕಾಪಟ್ಟೆ ಮೇನ್ ಬೌಲರ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ನ ಅಂದರೆ ಬೌಲಿಂಗಲ್ಲಿ ಲೀಡರ್ ಮಾಡುವಂಥ ಮೇನ್ ವೈಸ್ ಕ್ಯಾಪ್ಟನ್ ಆಗಿರುವಂಥ ನಮ್ಮ ಇಂಡಿಯನ್ ಟೀಮ್ನ ಜಸ್ಪ್ರೀತ್ ಬುಮ್ರಾ, ಮೇನ್ ಬೌಲಿಂಗ್ ಲೈನಪ್ನಲ್ಲಿ ಪೇಸರ್ ಆಗಿರುವಂಥ ಮೇನ್ ಪೇಸರ್ ಬುಮ್ರಾ ಅವರು ಇವಾಗ ರೂಲ್ಡ್ ಔಟ್ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ. ಅಂದರೆ ಅವ್ರದ್ದಿನ್ನೂ ರಿಪೋರ್ಟ್ಸ್ಗಳು ಬರಲಿಲ್ಲ, ಅಂದರೆ ಇಂಜುರಿ ಆಗಿರೋ ಕಾರಣದಿಂದ ಬ್ಯಾಕ್ ಇಂಜುರಿ ಸಿಕ್ಕಾಪಟ್ಟೆ ಪೇನ್ ಅಂತ ಅವ್ರಿಗೆ. BGTನೂ ಕೂಡ ಕೊನೆ ಟೆಸ್ಟಲ್ಲಿ ಕೂಡ ನಾಲ್ಕನೇ ಡೇ ಏನು ಮಿಸ್ ಔಟ್ ಆದರು ಜಸ್ಪ್ರೀತ್ ಬುಮ್ರಾ ಅವರು. ಆದರೆ ಅಲ್ಲಿಂದ ಸ್ಟ್ಯಾಂಡ್ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಅವರು ಮುನ್ನಡೆಸಿದ್ರು. ಆದರೆ ಇವಾಗ ಮೇನ್ ಪೇಸರ್ ಆಗಿರೋದ್ರಿಂದ ಇವರು ಇಂಜುರಿ ಸಿಕ್ಕಾಪಟ್ಟೆ ನಮ್ಮ ಇಂಡಿಯನ್ ಟೀಮ್ಗೆ ಹೊಡೆತ ಕೊಡ್ತಂತಾನೆ ಹೇಳ್ಬೋದಾಗಿದೆ. 2023 ODI world ಕಪ್ಪಲ್ಲಿ ಇವ್ರು ಕಮ್ಬ್ಯಾಕ್ ಮಾಡಿದ್ದು ಆ ರೀತಿ best of the best bowling ಲೈನಪ್ನ ನಮ್ಮ ಇಂಡಿಯನ್ ಟೀಮ್ ಇಟ್ಕೊಂಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದು ಮೇನ್ ಇದೆಲ್ಲ ಬಿಡಿ, 2024 ಅಂದರೆ ಹೋದ ವರ್ಷದ T20 world ಕಪ್ನ ಮೇನ್ ಬ್ರಹ್ಮಾಸ್ತ್ರ ಅಂದರೆ ಯಾವಾಗ ಬೇಕೋ ಆ ಟೈಮಲ್ಲಿ ವಿಕೆಟ್ ತೆಗೆದುಕೊಡೋ ಬೌಲರ್ ಅಂತ ಹೇಳಿದ್ರೆ ಒಬ್ಬರೇ ನಮ್ಮ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿ ಇತ್ಕೊಂಡು ಅವ್ರ ಕೈಗೆ ಬಾಲ್ ಕೊಟ್ಟರೆ ಆಯಿತು, ಒಂದು ಕಂಟ್ರೋಲೇಬಲ್ ಅಥವಾ ಎಕನಾಮಿಕಲ್ ಅಥವಾ ವಿಕೆಟ್, ಇದು ಮೂರಲ್ಲಿ ಯಾವ್ದಾದ್ರು ಒಂದಂತೂ 100% ಬರುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್, ಹೈ ಆನ್ ಕಾನ್ಫಿಡೆನ್ಸಲ್ಲಿ ನಮ್ಮ ಇಂಡಿಯನ್ ಟೀಮ್ ಪ್ಲೇಯರ್ಸ್ಗಳು ಅದೇ ರೀತಿಯಾಗಿ ಫ್ಯಾನ್ಸ್ಗಳು ಕೂಡ ಅದಕ್ಕಾಗಿ ಇದ್ದರು. ಆದರೆ ಇವಾಗ ಜಸ್ಪ್ರೀತ್ ಬುಮ್ರಾ ಅವರು ಮಿಸ್ ಔಟ್ ಆಗ್ತಾರೆ ಅಂತ ಇವಾಗ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇವೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಇದೇನು ಪಕ್ಕ ನ್ಯೂಸ್ ಅಂತಲ್ಲ, ಮಿಸ್ ಔಟ್ ಆಗಬಹುದು, 4 ವೀಕ್ ಅವ್ರಿಗೆ ರೆಸ್ಟ್ ಬೇಕಂತ ಇವಾಗ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇವೆ. ಏನಂತ ಅಷ್ಟೊಂದು ಸೀರಿಯಸ್ ಮ್ಯಾಟ್ರ್ ಕಂಡಂಗೆ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಕ್ ಇಂಜುರಿ ಅಂತ ಬಂದರೆ ಮೊದಲು ಕೂಡ ಅವ್ರಿಗೆ 2 ವರ್ಷಗಳ ಕಾಲ ಬ್ಯಾಕ್ ಇಂಜುರಿಯಿಂದನೇ ಅವ್ರು ಹೊರಗಡೆ ಉಳಿದಿದ್ರು ಅಂತಲೇ ಹೇಳ್ಬೋದಾಗಿದೆ ಬೂಮ್ರಾ ಅವರು. ಅದರ ನಂತರ ರಿಕವರಿ ಆಗಿದ್ರು 1, 1.5, 2 ವರ್ಷಗಳ ಕಾಲ ಇಂಜುರಿಯಿಂದ. ಆದರೆ ಇವಾಗ ಮತ್ತೆ ಬ್ಯಾಕ್ ಇಂಜುರಿ ಸಮಸ್ಯೆ ಆಗ್ತಿರೋದ್ರಿಂದ ನಮ್ಮ ಇಂಡಿಯನ್ ಟೀಮ್ಗೆ ಬಿಗ್ ಬ್ಲೋ ಅಂತ ಮೇನ್ ಪಿಲ್ಲರ್ ಆಗಿ ಇಟ್ಕೊಂಡು ನಮ್ಮ ಇಂಡಿಯನ್ ಟೀಮ್ನ leading from the front pace bowling ಅಟ್ಯಾಕಲ್ಲಿ ಮಾಡ್ತಿರುವಂಥವ್ರು ಹಾಕೊಂಡು ಈ ರೀತಿ ಮಿಸ್ ಔಟ್ ಆದರೆ ಸಿಕ್ಕಾಪಟ್ಟೆ ಒಂದು ಕಡೆಯಿಂದ ಖುಷಿ ವಿಚಾರ ಆದರೆ ಒಂದು ಕಡೆಯಿಂದ ಸಿಕ್ಕಾಪಟ್ಟೆ ಬೇಜಾರು ವಿಷಯ ಅಂತಲೇ ಹೇಳ್ಬೋದಾಗಿದೆ ಬೂಮ್ರಾ ಅವ್ರು ಮಿಸ್ ಔಟ್ ಆಗಿರೋದು. ಆ ರೀತಿ ಕ್ವಾಲಿಟಿ ಬೌಲರ್ನ ನಮ್ಮ ಇಂಡಿಯನ್ ಟೀಮು 100% ಅಂತ ಅಲ್ಲ, ಇವರು ಮಿಸ್ ಔಟ್ ಆಗೇ ಆಗ್ತಾರೆ ಅಂತ 4 ವೀಕ್ ಅಂತ ಹೇಳಿದ್ರು ಕೂಡ champion trophy ಈ ತಿಂಗಳಲ್ಲೇ ಸ್ಟಾರ್ಟ್ ಆಗ್ತಿರೋದ್ರಿಂದ ಜನವರಿ 26 ಅಥವಾ ಫೆಬ್ರವರಿ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದ start ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅಲ್ಲಿವರೆಗೂ ಕೂಡ ರಿಕವರಿ ಆದರೂ ಕೂಡ ಅದು ಸೆಲೆಕ್ಟ್ ಇವಾಗ 12ನೇ ತಾರೀಕು ಒಳಗೆ ಎಲ್ರಿಗೂ ಕೊಡಬೇಕಲ್ಲ, ಸೆಲೆಕ್ಟರ್ಸ್ಗಳು ಯಾವ ಪ್ಲೇಯರ್ಸ್ಗಳು ಸೆಲೆಕ್ಟ್ ಆಗಿದ್ದಾರೆ ಚಾಂಪಿಯನ್ ಟ್ರೋಫಿಗೆ 15 ಮೆಂಬರ್ ಸ್ಕ್ವಾಡ್ ಕೊಡಲೇಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ನಲ್ಲಿ ಯಾರ್ಯಾರ ಪ್ಲೇಯರ್ ಬರ್ತಾರೆ ಅನ್ನೋದು ದೊಡ್ಡ ವಿಷಯ. ಅದಕ್ಕಾಗಿ ದೇವ್ರು ಯಾವ ರೀತಿ ಕರುಣೆ ತೋರಿಸ್ತಾನೋ ಅದೇ ರೀತಿಯಾಗಿ ಜಸ್ಪ್ರೀತ್ ಬುಮ್ರಾ ಅವರು ಬೇಗನೆ ರಿಕವರಿ ಆಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಜನವರಿ ಎಂಡ್ ಅಂದರೆ 26ನೇ ತಾರೀಕು ಕೊನೆಯ ಸ್ಟಾರ್ಟ್ ಆಗುತ್ತೆ ICC champion trophy. ಆದರೆ 4 ವೀಕ್ ಅಂದರೆ 1 ಮಂತ್ ಬೇಕೇ ಬೇಕಾಗುತ್ತೆ ನಮ್ಮ ಬುಮ್ರಾ ಅವ್ರಿಗೆ ರಿಕವರಿ ಆಗಲಿಕ್ಕೆ ಅಂತ ಇವಾಗ ಡಾಕ್ಟರ್ಸ್ ಏನು ಹೇಳಿದಾರಂತೆ, ಸಜೆಷನ್ ಕೊಟ್ಟಿದ್ದಾರಂತೆ. ಮೇನ್ ಬ್ಯಾಕ್ ಇಂಜುರಿ ಆಗಿರೋದ್ರಿಂದ ಪೇಸರ್ಗೆ ಮೇನ್ ಬ್ಯಾಕೇ ಸಮಸ್ಯೆ ಆಗುತ್ತೆ. ಅದಕ್ಕಾಗಿ ಬುಮ್ರಾ ಅವರು ಬೇಗನೆ ಕಮ್ ಬ್ಯಾಕ್ ಮಾಡಲಿ ಅಂತ ಹೇಳ್ತಾ ನೋಡೋಣ. ನನ್ನ ಪ್ರಕಾರ ಮಿಸ್ ಔಟ್ ಆಗಬಹುದು ಅಂತ 100% ಅನ್ನಿಸ್ತಾ ಇದೆ. IPL ನನ್ನ ಪ್ರಕಾರ ಕಮ್ ಬ್ಯಾಕ್ ಮಾಡ್ಬೋದು, ಅಥವಾ ರಿಪೋರ್ಟ್ಸ್ಗಳ ಪ್ರಕಾರ IPL ಅದೇ ರೀತಿಯಾಗಿ ನೆಕ್ಸ್ಟ್ ಬರುವಂಥ ODI series, champion trophy ಎಲ್ಲವನ್ನ ಮಿಸ್ ಔಟ್ ಆಗ್ತಾರೆ ಅಂತ ಇವಾಗ ಅಪ್ಡೇಟ್ ಬರ್ತಿದೆ. ಏನನ್ನೋದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಇದಿಷ್ಟು ಜಸ್ಪ್ರೀತ್ ಬುಮ್ರಾ ಅವರ ರಿಲೇಟೆಡ್ ಬಂದಿರುವಂಥ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.